ನಮಸ್ಕಾರ ನಮ್ಮ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ ಹಾಗೂ ಎಲ್ಲ ನಮ್ಮ ಪ್ರೀತಿಯ ಚಾಲಕರಿಗೆ ಒಂದು ಮಿನಿ ಬ್ಲಾಗ್. ಈ ವಿಡಿಯೋನ ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಹಾಗೂ ನಮ್ಮ ಅಣ್ಣ ತಮ್ಮಂದಿರು ಪ್ರತಿಯೊಬ್ಬರು ಈ ವಿಡಿಯೋ ಕೊನೆವರೆಗೂ ನೋಡಿ. ಹಾಸ್ಪಿಟ್ಲಲ್ಲಿ ಇದು ನಡೀತಾ ಇದೆ, ಕೆಲವು ಹಾಸ್ಪಿಟ್ಲ್ಗಳಲ್ಲಿ ನಡೀತಾ ಇದೆ, ಕೆಲವರು ಈ ಥರ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಗರ್ಭಿಣಿ ಹೆಂಗಸರು ಡೆಲಿವರಿಗೆ ಅಂತ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ನಾರ್ಮಲ್ ಡೆಲಿವರಿ ಮಾಡಿದ್ರೆ ಒಂದಿನದ ದುಡ್ಡು, ಅದೇ ಆಪ್ರೇಷನ್ ಮಾಡಿ ಮಗುನ ಹೊರಗೆ ತಂದರೆ ಒಂದು ವಾರದ ದುಡ್ಡು. ಅರ್ಥ ಆಗಿರಬೇಕು ಅಂತ ಅನ್ಕೊತೀನಿ. ನಾರ್ಮಲ್ ಡೆಲಿವರಿ ಮಾಡಿದ್ರೆ ಒಂದಿನದ ದುಡ್ಡು, ಆಪ್ರೇಷನ್ ಮಾಡಿ ಮಗುನ ಹೊರಗೆ ತಂದರೆ ಒಂದು ವಾರದ ದುಡ್ಡು. ಹಾಗೆ ನಾರ್ಮಲ್ ಡೆಲಿವರಿನ ಮಾಡಿದ್ರೆ ಒಂದಿನ ದುಡ್ಡು ಬರುತ್ತೆ, ಆಪ್ರೇಷನ್ ಮಾಡಿದ್ರೆ ಒಂದು ವಾರ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ನಾರ್ಮಲ್ ಡೆಲಿವರಿನ ಆಪ್ರೇಷನ್ ಮಾಡಿ ಎಲ್ಲ ನಾಟಕಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಗಳಿಗೆ ಆ ಥರ ಮಾಡೋರಿಗೆ ಮನೆಯಲ್ಲಿ ಅಕ್ಕ ತಂಗಿರು ಇರ್ತಾರೆ, ನಿಮಗೂ ನಾಳೆ ದಿವಸ ಮಗು ಆಗುತ್ತೆ, ಹೆಣ್ಮಗು ಆಗುತ್ತೆ, ಈ ಥರ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಆ ಥರ ಮಾಡಿದ್ರೆ ಎಷ್ಟು ನೋವು ಆಗ್ಬೋದು ಯೋಚನೆ ಮಾಡಿ. ಯಾರೂ ಆ ಥರ ಮಾಡಲ್ಲ, ಕೆಲವ್ರು ಇರ್ತಾರೆ, ಆ ಕೆಲವ್ರಿಗೆ ಹೇಳ್ತಾ ಇರೋದು. ದಯವಿಟ್ಟು ಅಂತಹ ಹಲ್ಕ ಕೆಲಸ ಮಾಡಬೇಡಿ. ಮೇಲ್ಗಡೆ ದೇವ್ರು ಅನ್ನೋದೆಲ್ಲ ನೋಡ್ತಾ ಇರ್ತಾನೆ ಎಲ್ಲ ನಿಮ್ಮ ನಾಟಕಗಳು. ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಚಾಲಕರು ನೋಡ್ತಾ ಇರೋರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂದರೆ ನಾವು ಕಣ್ಣಾರೆ ನೋಡಿದ್ದೀವಿ, ಕೇಳಿದ್ದೀವಿ. ಅದ್ರ ಬಗ್ಗೆ ಯಾರಾದರೂ ಇನ್ನೊಂದು ಸಲ ಈ ಥರ ನಿಮ್ಗೆ ಅನ್ಯಾಯ ಆದರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಹತ್ರ ಕೆಲವರು ಕೈ ಜೋಡಿಸಿದ್ದಾರೆ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Love you all, love you drivers.